Audio Jungle.
ನನಗೆ ಎರಡು ಜೊತೆ ಈಗ ಡ್ರೆಸ್ ಹೊಲಿಸ್ಲಿಕ್ಕೆ ಉಂಟು, ಬ್ಲೌಸ್ ಹೊಲಿಸ್ಲಿಕ್ಕೆ. ಈಗ ಟೈಲರ್ ಹತ್ರ ಹೋಗ್ಬೇಕು ಈಗ. ಶ್ಯೆ, ಇಲ್ಲಿ ಕರೆಂಟ್ ಇದ್ದು ಮೀಟರ್ದು ಸಹ ಬಿದ್ದಿದ, ಗಾಳಿ ಬಂದಿದ ಅಂತ ಜೋರು. ಈಗ ನನಗೆ ಟೈಲರ್ ಹತ್ರ ಹೋಗಿ ಅವಳು ಸಿಗ್ತಾಳ ಇಲ್ವಾ ಗೊತ್ತಿಲ್ಲ. ಅವಳು ಇವತ್ತು ಮಳೆ ಬರ್ತದೇನೋ, ಮೋಡ ಉಂಟು. ಅದಕ್ಕೆಲ್ಲ ಮೇಲೆ ಹಾಕಿದ್ದೇನೆ ಒಣಗ್ಲಿಕ್ಕೆ. ಬೇಗ ಹೋಗಿ ಬರಬೇಕು. ಅವಳು ಚೆಂದ ಮಾಡಿ ಡ್ರೆಸ್ ಹೊಲಿಸಿ ಕೊಡ್ತಾಳೆ. ಎರಡು ಬ್ಲೌಸ್ ಉಂಟು, ಎರಡು ಚೂಡಿದಾರ ಉಂಟು. ಸಣ್ಣ ಒಂದು ಮನೆ ಕಟ್ಟಿದರೆ ನನಗೆ ಸಾಕು. ಯಾಕೆ ಅಂದರೆ ದೊಡ್ಡ ಮನೆ ಕಟ್ಟಿ ಏನು, ನಾನು ಒಬ್ಬಳೇ ಅಲ್ಲ. ಮದುವೆ ಅಂತೂ ನನಗೆ ಆಗಲಿಲ್ಲ. ಮದುವೆ ಆದರೆ ಉಂಟಲ್ಲ, ಸುಖನೇ ಇಲ್ಲ, ಒಂದು ಫ್ರೀ ಉಂಟಾ? ಈಗ ಆದರೆ ಓಕೆ, ನಾನು ಒಬ್ಬಳ ಜೀವನ ಅಲ್ಲ, ಹೇಗೆ ಸಹ ನಡೀತದೆ ನನಗೆ. ಹಾಗೆ ನಾನು ಒಮ್ಮೆ ಹೋಗ್ತೇನೆ ಟೈಮ್, ನನಗೆ ನಾಳದ್ದು ಮದುವೆ ಫಂಕ್ಷನ್ ಉಂಟು, ಬೇಗ ಹೋಗಿ ಬರಬೇಕು. ಮಳೆ ಬರುವ ಚಾನ್ಸ್ ಉಂಟು. ಹಾಗೆ ನಾನು ಅಡುಗೆ ಸಹ ಮಾಡಲಿಲ್ಲ, ಇನ್ನು ಬಂದು ಮಾಡಬೇಕು ಅಡುಗೆ. ಏನ ಇದು ಜೋರು ಮಳೆ ಬರುವ ಚಾನ್ಸ್ ಉಂಟು. ಗೀತಾ, ಗೀತಾ ಎಲ್ಲಿ ಹೋಗಿದ್ದಾಳೆ ಇವಳು? ಓ, ನಿನ್ನನ್ನು ಕರೀತಿದ್ದೆ.
ಹಾ, ನೀವು ಯಾಕೆ ಬಂದಿದ್ದೀರಿ?
ನನ್ನದೊಂದು ಡ್ರೆಸ್ ಉಂಟು, ಮತ್ತೆ ಬ್ಲೌಸ್ ಉಂಟು.
ಹೌದಾ?
ನನಗೆ ನಾಳದು ಮದುವೆ ಫಂಕ್ಷನ್.
ಅಯ್ಯೋ, ನಾನು ತುಂಬ ಬ್ಯುಸಿ ಇದ್ದೇನಲ್ಲ.
ಅಯ್ಯೋ, ನೀನೆಲ್ಲ ಹೊಲಿಸಿ ಕೊಡುದು ಯಾವಾಗಲೂ.
ಅದೆಲ್ಲ ಸರಿನೇ, ನನಗೆ ಒಂದು ಕಡೆ ಹೋಗ್ಲಿಕ್ಕಿತ್ತು.
ಏ, ನಂದು ಒಂದು ಅರ್ಜೆಂಟ್, ನನಗೆ ಬ್ಲೌಸ್ ಬೇಕು, ಟಾಪ್ ಅದೇ ಚೂಡಿದಾರ್ ನಾಳದು.
ನೀವು ನೀವು ಒಂದು ಎರಡು ದಿನ ನನಗೆ ಟೈಮ್ ಕೊಡುದಿಲ್ಲ. ನೀವು ಇವತ್ತು ಕೊಟ್ಟರೆ ನಾಳೆನೇ ನಿಮಗೆ ಕೊಡಬೇಕು.
ಹೌದು, ನಾಳೆ ಅಂದರೆ ಅದರಲ್ಲಿ ಉಂಟು.
ನಾನೇನು ಮಾಡುದು? ಅಳತೆ ತಂದಿದ್ದೀರಾ? ಮುಂಚೆದ ಅಳತೆ ಎಲ್ಲ ಆಗ್ತದಾ ನಿಮಗೆ?
ಹೌದು, ಒಂದು ಅಳತೆ ತೆಗಿತೀರಾ ತೆಗೀರಿ, ಅದರ ಬ್ಲೌಸ್ ನಾನು ತಂದಿದ್ದೇನೆ, ಅದರಲ್ಲಿ ಉಂಟು.
ಹೌದಾ? ನನ್ನ ಮಿಷನ್ ಕೂಡ ಸರಿ ಇಲ್ಲ, ರಿಪೇರಿ ಮಾಡಲಿಕ್ಕೆ ಕೊಟ್ಟಿದ್ದೇನೆ.
ಹಾಂ,
ನಾಳೆ ಸಿಗುದು ನನಗೆ. ನಾಳೆದು ಆಗ್ಬೋದಾ?
ನಾಳದು ಮದುವೆ, ಅದೇ ನಾಳೆ ಸಿಕ್ಕಿದ್ರೆ ಒಳ್ಳೇದಿತ್ತು ನನಗೆ.
ಅಲ್ಲ, ಇದೇ ಅಳತೆಯಾ?
ಅದೇ ಅಳತೆ.
ಇದುವೇ ಬ್ಲೌಸು?
ಇನ್ನೊಂದುಂಟು.
ಹ್ಞೂ, ಇದು ಎಂಥದ್ದು ಇಷ್ಟೇ ಉದ್ದ ಇರಲಿಯಾ?
ಅಷ್ಟು ಉದ್ದ ಇರಲಿ.
ನೀವು ಯಾ- ಇದು ಮೊದಲಿದ್ದು ಬ್ಲೌಸ್ ಅಲ್ವಾ? ಹಾಕಿ ನೋಡಿದ್ರಾ ನೀವು?
ಹಾಕಿದೆ ಮನೆಯಲ್ಲಿ.
ಅಳತೆ ತೆಗೆದು ಬೇಡವಾ?
ಬೇಡ.
ನೀವೊಂದು ಜಸ್ಟ್ ತೋರಿಸಿ, ನಾನು ನೋಡ್ತೇನೆ ಹೇಗೆ.
ಅಲ್ಲ, ಅದು ಆಗ್ತದೆ,
ಆದ್ರೂ ಒಮ್ಮೆ ತೋರಿಸಿ, ನಂಗೆ ಗೊತ್ತಾಗ್ಬೇಕಲ್ಲ ಸರಿ ಆಗ್ತದೋ ಇಲ್ವಾ ಅಂತ. ಕೈಯೆಲ್ಲ
ಕರೆಕ್ಟ್ ಉಂಟು, ಬೇಡ, ಆಗ್ತದೆ, ಅದು ಸರಿ ಆಗ್ತದೆ ನನಗೆ. ಬೇಡ, ಅದೆಲ್ಲ ಬೇಡ, ಅದು ಬೇಡ.
ನಾನೊಮ್ಮೆ ನೋಡ್ತೇನೆ.
ನಾನು ಹಾಕಿ ಬಂದಿದ್ದೇನೆ ಮನೆಯಲ್ಲಿ, ಅದು ಕರೆಕ್ಟ್ ಉಂಟು,
ಹೋಯ್, ಇದೊಳ್ಳೆ ಕಥೆ ಆಯ್ತು. ನಿಮಗೆ ಎಷ್ಟು ನಾಚಿಕೆ ಆಗ್ತದ್ರೆ ನಾನೇನು ಮಾಡುದು? ಅಳತೆ ಸರಿ ಆಗದಿದ್ರೆ ಮತ್ತೆ ನಾಳದು ನೀವು ನನಗೆ ಬೈಯುದಿಲ್ವಾ?
ಕರೆಕ್ಟ್ ಕರೆಕ್ಟ್ ಉಂಟು.
ಹ್ಮ್,
ಇದಾದರೆ ಸ್ವಲ್ಪ ಅಳತೆ ಸರಿ ಇಲ್ಲ, ಇದು ಒಂದು ಶಾರ್ಟ್.
ಹೌದಾ?
ಹಾಂ, ಗಿಡ್ಡದುಂಟು.
ಇದು ಇನ್ ಎಷ್ಟು ಇಂಚು ಇಡಬೇಕು ಜಾ ಜಾಸ್ತಿ ಅಂದರೆ? ಒಂದು ಐದು ಇಂಚು ಇಡ್ಲಾ?
ಸ್ವಲ್ಪ ಒಂದು
ಇಲ್ಲಿವರೆಗೆ ಇರಲಿ.
ಎಂತ
ಇನ್ನೇನಿದೆ?
ಅಕ್ಕ, ಇಲ್ಲಿ ಒಂದು ಟಾಪ್ ಉಂಟು, ಇದು ಸ್ವಲ್ಪ ಅಳತೆ ನಾನು ತೋಟಕ್ಕೆಲ್ಲ ಹಾಕೋದು. ಇದು ಸ್ವಲ್ಪ ಫಿಟ್ಟಿಂಗ್ ಮಾಡ್ಲಿಕ್ಕೆ ಉಂಟು.
ಹೌದಾ? ತೋರಿಸಿ.
ಅದು ಡಿಮ್ ಆಗಿದೆ ಬಿಸಿಲಿಗೆಲ್ಲ, ಅದು ಬಿಸಿಲಿಗೆ ಹಾಕಿ ಡಿಮ್ ಆಗಿದೆ ನೋಡಿ.
ಇದೇನು ಹೀಗೆ ಕಲರ್ ಎಲ್ಲ ಇಷ್ಟು ಡಿಮ್ ಆಗಿದೆ ಯಾಕೆ?
ಇಲ್ಲಿ ಒಳ್ಳೇದಿಲ್ವಾ ಕಲ್ಲರ್? ಅಲ್ಲಿ ಬಿಸಿಲು.
ಅಲ್ಲ, ನಾನು ಅಳತೆಲ್ಲ ತಗೊಳ್ಳೋದಿಲ್ಲ
ಹಾಗಾದ್ರೆ ನೀವು ಹೊಸತು ಮಾತ್ರ ತಗೊಳ್ಳೋದು, ಹಾಗಾದ್ರೆ ನೀವು ಟೈಲರ್ ಎಂತದ್ದು?
ಹಾಗೆಲ್ಲ. ನಾನು ಸಾರಿ ಅಕ್ಕ, ನಾನು ಹೊಸತು ಮಾತ್ರ.
ಇಲ್ಲ, ಇದನ್ನು ಸಹ ಮಾಡಿ ಕೊಡಬೇಕು, ಇಲ್ಲಾಂದ್ರೆ ನಾನು ಬೇರೆ ಕಡೆ ಹೋಗ್ತೇನೆ. ಮತ್ತೆ ಇನ್ನೊಂದು ಉಂಟು, ಇದು ಒಂದು ಆಲ್ಟ್ರೇಷನ್ ಮಾಡ್ಲಿಕ್ಕೆ ಉಂಟು.
ಹೌದಾ?
ಹಾಂ,
ಹ್ಞೂ. ಇದೇನು ಉದ್ದ ಸಣ್ಣದು ಮಾಡಬೇಕಾ?
ಅದು ಸ್ವಲ್ಪ ಸಪುರ ಮಾಡಬೇಕು.
ಹೌದಾ?
ಹಾಂ, ಸ್ವಲ್ಪ
ನೋಡುವ. ಹಾಂ, ಇದು ಭಾರಿ ಒಳ್ಳೇದುಂಟು. ಎಲ್ಲಿಂದ ತಗೊಂಡದ್ದು ಇದು?
ಮಂಗಳೂರಲ್ಲಿ.
ಓ, ಭಾರಿ ಒಳ್ಳೇದುಂಟು.
ಹಾಂ, ಈಗ ಇದನ್ನು ಸಹ ಮಾಡಬೇಕು.
ಹ್ಞೂ.
ಅದು ಒಳ್ಳೆ ಒಳ್ಳೇದು ಮಾತ್ರ
ಬ್ಲೌಸ್ ಒಂದು ನಾಳೆ ನಾಡ್ದು ಕೊಡ್ತೇನೆ. ಇದನ್ನು ಒಂದು ವಾರ ನಂತರನೇ ಕೊಡುದು. ನನಗೆ ತುಂಬ ಬ್ಯುಸಿ ಇದ್ದೇನೆ, ನೀವು ಹೇಳುವ ಟೈಮಿಗೆ ನನಗೆ ಕೊಡ್ಲಿಕ್ಕೆ ಆಗುದಿಲ್ಲ.
ನನಗೆ ಬೇಕಿತ್ತು.
ನಿಮಗೆ ಹೇಳಿದ್ದೆ ಅಲ್ಲ, ನಾನು ನನ್ನ ಮಿಷನ್ ರಿಪೇರಿಗೆ ಕೊಟ್ಟಿದ್ದೇನೆ ಎರಡು ದಿನ ಇಷ್ಟೇ ಅಲ್ವಾ?
ಯಾವ ಅಷ್ಟೇ.
ನೀವು ಹೋಗಬೇಡಿ, ಚಹಾ ಕುಡಿದು ಹೋಗಿ. ಚಹಾ ಮಾಡಿ ಇಟ್ಟಿದ್ದೇನೆ ನಾನು.
ಬೇ ಬೇಡ, ನಾನು ಹೋಗ್ತೇನೆ, ನನಗೆ ಕೆಲಸ ಆಗಬೇಕು ಎಲ್ಲ.
ಹೌದಾ?
ಅಡಿಗೆ ಸಮೇತ ಮಾಡಲಿಲ್ಲ ನಾನು.
ಅರ್ಜೆಂಟ್ ಮಾಡಬೇಡಿ, ಬನ್ನಿ ಒಳಗು ಬನ್ನಿ, ಚಹಾ ಕುಡಿದು ಹೋಗುವ.
ಬೇಡ ಹೇಳಿದ್ದಲ್ಲ,
ಅಪರೂಪ ಬರೋದಲ್ಲ ನೀವು. ಮತ್ತೆ ಏನು ವಿಶೇಷ?
ಮತ್ತೆ ಹೇಳ್ಬೇಕು.
ಏನು ಅಡಿಗೆ ಮಾಡಿದಿರಿ ಇವತ್ತು?
ಅಡಿಗೆ ಮಾಡಲಿಲ್ಲ.
ಹೌದಾ ಅಕ್ಕ, ನಾನು ಚಹಾ ತಂದು ಬರ್ತೇನೆ, ಕೂತ್ಕೊಳ್ಳಿ ನೀವು.
ಬೇಡ, ಬಾ ನೀನು ಕೂತ್ಕೋ. ಅಯ್ಯೋ, ನೀನು ಮಾಡಿ ತಂದೆಯಾ ಚಾ?
ತಕೊಳ್ಳಿ ಅಕ್ಕ. ಹ್ಞೂ, ಬಿಸಿ ಬಿಸಿ ಉಂಟು.
Thank you.
ಹ್ಞೂ. ಯಾರು ಬಂದಿದ್ದಾರೆ? ಹಾ, ನೀನಾ? ಏನು
ನಂಗೆ ಒಂದು ಚಡ್ಡಿ ಮಾಡಿ ಕೊಡ್ಬೇಕೀಗ ನೀವು ಇದರಲ್ಲಿ.
ಚಡ್ಡಿ ನನ್ನ ಮಿಷನಲ್ಲಿ ಆಗುದಿಲ್ಲಪ್ಪ, ಇಷ್ಟು ದಪ್ಪದು ಗೋಣಿ ಚೀಲದಾಗೆ ಉಂಟು ನಿನ್ನ ಜೀನ್ಸ್ ಪ್ಯಾಂಟ್. ಇದರಲ್ಲಿ ಹೇಗೆ
ಎಲ್ಲೇ ಇದು ಗೋಣಿ ಚೀಲ? ಇದು ಜೀನ್ಸ್ ಪ್ಯಾಂಟ್, ಇದು ಗೋಣಿ ಚೀಲ ಅಲ್ಲ.
ನನ್ನ ಮೆರಿಟ್ ಮಿಷನ್ ಅಲ್ಲಿ ಇದು ಸ್ಟಿಚ್ ಮಾಡಿದ್ರೆ ಸೂಜಿ ಕಟ್ಟಾಗಿ ಹೋಗ್ತದೆ.
ಸೂಜಿ ನಾನು ತಂದು ಕೊಡ್ತೇನೆ, ಯಾವ ಸೂಜಿ ಅಂತ ಹೇಳಿ. ಸ್ಟಿಚ್ ಮಾಡ್ಲಿಲ್ಲ ಆದ್ರೆ ನಂದು ಚಡ್ಡಿಯನ್ನು ನಾನೇ ನಿಮ್ಮ ಸೂಜಿ ಕಟ್ ಮಾಡ್ತೇನೆ.
ಅಯ್ಯೋ, ನಾನು ನಿಮ್ಗೆ ಅಲ್ಲಕ್ಕ ನೋಡಿ, ಇದು ಇಷ್ಟು ದಪ್ಪದು ನನ್ನ ಮಿಷನ್ ಅಲ್ಲಿ ಆಗ್ತದ? ಇವನು ಹೋದ ಸಲ ನನಗೆ ಒಂದು ತಂದು ಕೊಟ್ಟು ನನ್ನ ಸೂಜಿ ಮೂರು ಸೂಜಿ ಕಟ್ಟಾಗಿದೆ, ನೀ ಅದರ ಹಣ ಕೊಡು ಫಸ್ಟು.
ತುಂಬ ದಪ್ಪ ಉಂಟು ಅಲ್ಲ,
ಅಲ್ಲದೆ ಎಷ್ಟು, ಒಂದು ಹತ್ತು ರೂಪಾಯಿ ಅಲ್ಲ ಸೂಜಿಗೆ?
ದಪ್ಪ ಉಂಟು ಮಾತ್ರ.
ಇದನ್ನು ಜೆಂಟ್ಸ್ ಟೈಲರ್ನವರ ಹತ್ರ ಕೊಟ್ರೆ ಒಳ್ಳೆ ಮಾಡಿ. ಇದೆಲ್ಲ ಎಂತಕ್ಕೆ ನಿನ್ಗೆ? ನಾನ್ ತೆಗೆದು ಕೊಡ್ತೇನೆ ಎರಡು ಚಡ್ಡಿ.
ಅಲ್ಲ, ಇದು ನಂದು ಲಕ್ಕಿದು ಚಡ್ಡಿ ಇದು.
ಹ್ಮ್, ಚಡ್ಡಿಯ ಪ್ಯಾಂಟ ಇದು?
ಇದರಲ್ಲಿ ಚಡ್ಡಿ ಈಗ ಲಕ್ಕಿ.
ಹ್ಮ್, I P L ಹೀಗೆ ಕೂತ್ಕೊಳ್ಳಿಕ್ಕೆ.
ಐಪಲ್ಲಿಗೆ ಕೂತ್ಕೊಳ್ಳಿಕ್ಕೆ ಎಲ್ಲ ಗೊತ್ತಾಗ್ತದೆ.
ಹೌದು. ಹ್ಮ್, ಇದು ಯಾರ್ದು ನಿನ್ನ ನಿನ್ನ
ಆ ಅದು ಹೇಳು.
I P ಎಲ್ಲಿಗೆ ಅಲ್ಲಪ್ಪ ನಂಗೆ.
ಇದು ಯಾರ್ದು ಚಡ್ಡಿ?
ಹಾ, ಸರಿ.
ಇದು ಪ್ಯಾಂಟ್ ಯಾರ್ದು?
ಈಗ ಈಗ ಏನು ಗೊತ್ತುಂಟಾ ವಿಷಯ?
ಅದು ಪ್ಯಾಂಟ್ ಯಾರ್ದೇ ಇರ್ಲಿ,
ಇಷ್ಟೇ.
ಇದು ಓಲ್ಡ್ ಸ್ಟೈಲ್ ಡಾಕ್ಟರ್ ರಾಜ್ಕುಮಾರ್ದು ಪ್ಯಾಂಟ್ ಆಗಿ ಉಂಟು ಮಾರ್ರೆ.
ಇದರಲ್ಲಿ ನಿಮ್ಗೆ ಒಂದು ಚಡ್ಡಿ ಮಾಡ್ಲಿಕ್ಕೆ ಆಗುದಿಲ್ಲ. ಇಷ್ಟೇ ಚಿಕ್ಕದು ಮಾಡಿದ್ರೆ ಸಾಕು, ಜಾಸ್ತಿ ಬೇಡ.
ನಾನ್ ನಿಂಗೆ ಎರಡು ಚಡ್ಡಿ ತೆಗೆದು ಕೊಡ್ತೇನೆ. ಇದು ನನಗೆ ಮ್ಯಾಟ್ ಆಗಿ ಯೂಸ್ ಮಾಡ್ತೇನೆ ನೆಲದಲ್ಲಿ ಹಾಕ್ಲಿಕ್ಕೆ.
ನಾನು ತಂದದ್ದು ಚಡ್ಡಿ ಮಾಡ್ಲಿಕ್ಕೆ, ಮ್ಯಾಟ್ ಹಾಕ್ಲಿಕ್ಕೆ ಅಲ್ಲ. ಇಲ್ಲಿ ನೀವು ಚಡ್ಡಿ ಮಾಡ್ತಿದ್ರೆ ಮಾಡಿ, ಇಲ್ಲ ನಾನು ಬೇರೆ ಟೈಲರ್ ಹತ್ರ ಹೋಗ್ತೇನೆ. ನಿಮ್ಗೆ ಮಾಡ್ಲಿಕ್ಕೆ
ಆ ನೀನ್ ಎಲ್ಲಿಯಾದ್ರೂ ಕೊಂಡೋಗಿ ಮಾಡಿಸು, ನಂಗೆ ಅಂತ ಆಗುದಿಲ್ಲ ಅಕ್ಕ, ಇದು ಭಾರಿ ಕಷ್ಟ ಉಂಟು ಇದು.
ಅಲ್ಲ, ನಿಮ್ಗೆ ಆಗುದಿಲ್ಲ ಅಲ್ಲ?
ಇಲ್ಲ, ನಂಗೆ ಆಗುದಿಲ್ಲ.
ಆಯ್ತು ಸರಿ, ಬರ್ತೇನೆ.
ಇನ್ನು ನಾಳೆ ಏನಾದ್ರು ಬೇರೆ ಇಟ್ಕೊಂಡು ಬರ್ತಾನೆ ಅವನು. ಮೊನ್ನೆ ಕೂಡ ಹೀಗೇನೆ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ಪುನಃ ಬರ್ತಾನೆ ಅವನು ಈಗ.
ಹ್ಮ್ ಹ್ಮ್. ನಾನು ಹೋಗ್ತೇನೆ, ನನಗೆ ತುಂಬಾ ಕೆಲಸ ಉಂಟು, ಅಡಿಗೆ ಆಗ್ಬೇಕು ಅಲ್ಲಿ ಅಡಿಗೆ.
ಹೌದಾ?
ಹೌದು.
ಹಾ ಹಾ.
ಆದ್ರೆ ನನಗೆ ಒಂದು ಅದು ಬ್ಲೌಸ್ ಮಾತ್ರ ನಾಳೆ ಕೊಡಬೇಕು ಸಾಯಂಕಾಲ. ನಾಳದ್ದು ಮದುವೆ ಉಂಟು, ಫಂಕ್ಷನ್.
ನಾಳೆ ಅಲ್ಲ, ಅರ್ಜೆಂಟ್ ಮಾಡಬೇಡಿ, ಒಂದು ಕೊಡ್ತೇನೆ.
ಅದೇ ಟಾಪ್ ಆದ್ರೆ ನಾಳೆದು ಕೊಡು, ಆದ್ರೆ ನನಗೆ ಬ್ಲೌಸ್ ಮಾತ್ರ ನೆನಪಲ್ಲಿ ನಾಳೆ ಕೊಡಬೇಕು.
ಹಾಂ, ಹೊರಟಿದ್ದೀರಾ ಈಗ?
ಹೋಗುದು ನಾಳೆ, ಹೌದು.
ಹೋಗ್ತೀರಾ? ಹಾ, ಇವ ಬಂದಲ್ಲ, ಏನ
ಅಕ್ಕ ನಾಚಿಕೆ ಆಗ್ತದೆ.
ಏನು ವಿಷಯ ಹೇಳು ಮಾರ, ನೀನ್ ನನ್ನ ಹತ್ರ ಹೇಳಲಿಕ್ಕೆ ಯಾಕೆ ನಾಚಿಗೆ?
ಒಂದು ವಿಷಯ ಹೇಳ್ತೇನೆ. ಒಂದು ಪ್ಯಾಂಟ್ ಇದೊಂದು ಮೇನ್ ಪ್ಯಾಂಟ್ ಇದೊಂದು ಜಿಪ್ ಒಂದು ಕಟ್ ಆಗಿದೆ ಮೇನ್ ಪಾಯಿಂಟ್ ಅಲ್ಲಿ.
ಬನ್ನಿ ಅಕ್ಕ, ನೋಡಿ ಇವನ ವಿಷಯ ನೋಡಿ. ಹೌದಾ? ಹಾಗಾದ್ರೆ ಆ ಪ್ಯಾಂಟ್ ಬಿಸಾಡಿ ಹೊಸ ಪ್ಯಾಂಟ್ ತಕೊಳ್ಳುದು ದೊಡ್ಡ ವಿಷಯ ಅಲ್ಲಲ್ಲ.
ನೋಡಿ ಇಲ್ಲಿ ಕಟ್ ಆಗಿದೆ.
ಯಾವಾಗಲೂ ಗೋಡಿ ಚೀಲದಾಗ ಒಂದೊಂದು ಪ್ಯಾಂಟ್ ತಂದು ಬರ್ತಾನೆ. ನೋಡಿ ಅಕ್ಕ, ಇದನ್ನು ನಾನೀಗ ಸರಿ ಮಾಡಿ ಕೊಡ್ಬೇಕಂತ.
ಇದು ಗೋಣಿ ಚೀಲನಾ?
ಮತ್ತೆ ಇಷ್ಟು ದಪ್ಪದ ಆಗುದಿಲ್ಲ ಬಿಟ್ಟ, ನಿಂಗೆ ಹೇಳಿದನಲ್ಲ,
ನೀವೇ ಹಾಕಿದ ಜಿಪ್ ಮೊನ್ನೆ. ಯಾವ ಡೂಪ್ಲಿಕೇಟ್ ಜಿಪ್ ಹಾಕ್ತೀರಾ?
ನನ್ನ ಮಿಷನ್ ಅಲ್ಲಿ ಜಿಪ್ ಹಾಕ್ಲಿಕ್ಕೆ ಆಗುದಿಲ್ಲ.
ನೀವೇ ಹಾಕಿದ್ದು ಮೊನ್ನೆ ಸ್ಟಿಚ್ ಮಾಡಿದ್ದು.
ನಿನಗೆ ಹೇಗೆ ಇದು ಮೈನ್ ಪಾಯಿಂಟ್ ಇದೆಲ್ಲ ಕಟ್ಟಾಗಿ ಹೋಗುದು ಆಗಾಗ?
ಮತ್ತೆ ಒಂದು ಗುಬ್ಬಿ ಕೂಡ ಹೋಗಿದೆ.
ಇದು ಪ್ಯಾಂಟ್ ಬಿಸಾಡಿ ಇನ್ನೊಂದು ಎರಡು ತಕ್ಕೋ ಹೊಸತು. ಯಾವಾಗ ನೋಡುದು ಒಂದೊಂದು ಪ್ಯಾಂಟ್ ಚಡ್ಡಿ ಇಟ್ಕೊಂಡು ಬರ್ತ, ಅದು ಸರಿ ಇಲ್ಲ,
ಇದು ಮಾಡ್ಲಿಕ್ಕೆ ಆಗುದಿಲ್ಲ
ಅಲ್ಲ ಪಾಪ ಅವನ ತಂದಿದ್ದಾನಲ್ಲ, ಒಂದು ಮಾಡಿ ಕೊಡು.
ಇದು ಸರಿ ಇಲ್ಲ. ಅಲ್ಲಕ್ಕ, ನನ್ನ ಮಿಷನ್ ಅಲ್ಲಿ ಆಗುದಿಲ್ಲ ಇದು.
ನೋಡಿ. ಮತ್ತೆ ಮತ್ತೆ ಹಿಂದುಗಡೆ ಕೂಡ ಅರ್ದಿದೆ.
ಈಗ
ನಾನು ಕಟ್ ಮಾಡಿ ಹಾಳು ಮಾಡಿ ಇಡ್ತೇನೆ ಆಯ್ತಾ, ಮತ್ತೆ ನಂಗೆ ಬೈಬೇಡ.
ಅಲ್ಲ, ಇಲ್ಲಿ ಕೂಡ ಸ್ಟಿಚ್ ಮಾಡಿರಿ, ಹಿಂದುಗಡೆ ಅರ್ದಿದೆ.
ಇದು ಒಳ್ಳೇದಿಲ್ವಾ ಈಗೆಲ್ಲ ಈ ತರದ ಪ್ಯಾಂಟ್ ಎಲ್ಲ ಹಾಕುದಿಲ್ಲಲ್ಲ, ಸ್ವಲ್ಪ ಫಿಟ್ಟಿಂಗ್ ಇದು ಮಾತ್ರ.
ಹಾಕ್ತಾರೆ, ಇದರಲ್ಲಿ ಚಡ್ಡಿ ಮಾಡ್ಬೋದಲ್ಲ, ಎರಡು ಚಡ್ಡಿ ಆಯ್ತಲ್ಲ.
ಹ್ಮ್, ಎರಡಲ್ಲ ನಿಂಗೆ ನಾಲ್ಕು ಮಾಡಿ ಕೊಡ್ತೇನೆ, ಸುಮ್ಮನೆ ಇಲ್ಲದ
ಹ್ಮ್. ಆಯ್ತು, ಬರ್ತೇನೆ.
ಅಕ್ಕ ಬೇಕು. ಆಯ್ತಾಯ್ತು.
ಗೀತಾ, ಓ ಬ್ಯುಸಿ ಇದೆಯಾ?
ಹಾ, ಹೋಗಿ ಬಂದ್ರ? ಇಲ್ಲ, ಒಂದು ಸ್ಟಿಚ್ ಮಾಡಿ ಇಟ್ಟಿದ್ದೇನೆ, ಇನ್ನೊಂದು ಆಗ್ಲಿಲ್ಲ. ನಾನು ಹೇಳಿದ್ದಲ್ಲ, ಒಂದು ಮಾಡಿದ್ದೇನೆ, ಇನ್ನೊಂದು ಮಾಡಲಿಲ್ಲ.
ಬ್ಲೌಸ್ ಆಗಿದೆ ಅಲ್ಲ?
ಸರಿಯಾಗಿದೆ ಅಂತ ಹಾಕಿ ನೋಡ್ತೀರಾ, ಮನೆಗೆ ಹೋಗಿ ನೋಡ್ತೀರಾ?
ಪರವಾಗಿಲ್ಲ, ನನಗೆ ನಾಳದ್ದು ಹೋಗು. ನಾ ಮನೆಯಲ್ಲಿ ಹಾಕಿ ನೋಡ್ತೇನೆ, ಯಾಕಂದ್ರೆ ಅಳತೆದು ಕರೆಕ್ಟ್ ಇತ್ತು.
ತಂದು ಬರ್ತೇನೆ ನಾನು.
ಹಾಂ, ನನಗೆ ಒಮ್ಮೆಲೆ ಹೆದರಿಕೆ ಆಯಿತು.
ಇದು ನೀವು ತಂದ ಚೀಲವಾ?
ಹೌದು.
ಹಾಂ, ಒಳಗೆ ಇಟ್ಟಿದ್ದೇನೆ ಬಟ್ಟೆ. ಸ್ಟಿಚ್ ಮಾಡಿದ್ದೇನೆ ಅಕ್ಕ, ಕೊಂಡೋಗಿ.
ಹಾಂ,
ಮತ್ತೆ ಏನಾದರೂ ಡೌಟ್ ಇದ್ರೆ, ಆಗದಿದ್ರೆ ಎಲ್ಲ ದೊಡ್ಡದಾಗ್ತಾ ಇದ್ರೆ ತಂದು ಬನ್ನಿ, ಟೈ ಫಿಟ್ಟಿಂಗ್ ಮಾಡಿ ಕೊಡ್ತೇನೆ.
ಅದು ಆಗಲಿಲ್ಲಲ್ಲ, ಇದು ಆಗಲಿಲ್ಲಲ್ಲ, ನಾಳೆದು ಕೊಡ್ತೀರಲ್ಲ?
ಇದಾಗ್ಲಿಲ್ಲ, ಹೌದು. ಹಾಂ,
ಓಕೆ, thank you.
ಹೋಗ್ಲಿಕ್ಕಿತ್ತ ನಿಮಗೆ?
ಹೌದು.
ಹಾಂ, ಹಾಗೆ ಬಂದದ್ದಾ?
ಹಾಂ, ಮತ್ತೆ ಆಯಿತಾ ಕೆಲಸ ಎಲ್ಲ?
ಹಾಂ, ಕೆಲಸ ಎಲ್ಲ ಆಗಿದೆ, ಸಂಜೆ ಹೊತ್ತಲ್ಲ.
ಅಡುಗೆ ಎಲ್ಲ
ಮದುವೆ ಯಾವಾಗ ನಿಮಗೆ?
ನಾಳೆ. ಇವತ್ತು ಕೊಡಲಿಕ್ಕೆ ಹೇಳಿದ್ದು ಬರುವುದು, ನಾಳೆದು ಬರುವುದು.
ಹಾಂ, ಆಯಿತು, ನಾಳ್ದು ರೆಡಿ ಮಾಡಿ ಇಡ್ತೇನೆ.
ಮಕ್ಕಳೆಲ್ಲ? ಹಾಂ, ಮಕ್ಕಳೆಲ್ಲ ರಜೆ ಅಲ್ಲ ಈಗ?
ಹಾಂ, ಮಕ್ಕಳು ಆಡ್ತಾ ಇದ್ದಾರೆ ಇಲ್ಲಿ, ಆ ಕಡೆ ಇದ್ದಾರೆ. ಹಾಂ ಹೌದು.
ಏನು ಪದಾರ್ಥ ಮಾಡಿದ್ದ?
ಇವತ್ತೇನು ಮಾಡಿದಪ್ಪ? ಇವತ್ತು ತರಕಾರಿ ಮಾಡಿದ್ದು, ಸೌತೆ ಸಾರು.
ಹೌದಾ?
ಹ್ಞೂ.
ಹ್ಮ್.
ಅಕ್ಕ ಚಡ್ಡಿ ಆಯ್ತಾ?
ಹಾಂ, ನೀನು ಬಂದ್ಯಾ? ಅಯ್ಯೋ ದೇವರೇ, ನಾ ಆಗ್ಲಿಲ್ಲಮ್ಮ, ಅದು ಮಿಷನಲ್ಲಿ ಆಗುದಿಲ್ಲ ಅಲ್ಲ ಹೇಳಿದಲ್ಲ.
ಇನ್ನು ಯಾವ ಟೈಲರ್ ಹತ್ರ ಕೊಡೋದಾ?
ನೀನು ಬೇರೆ ಎಲ್ಲಿಯಾದ್ರೂ ಕೊಂಡೋಗಿ ಸ್ಟಿಚ್ ಮಾಡಿಸಿಬಿಟ್ಟ.
ನಾನು ನಿಮ್ಮ ಹತ್ರನಲ್ಲ ಚಡ್ಡಿ ಮಾಡ್ಲಿಕ್ಕೆ ಕೊಡುದಿಲ್ಲಿ.
ಈಗ ಸದ್ಯಕ್ಕೆ ಕೊಂಡೋಗು, ಹೇಳ್ತೇನೆ. ಇದನ್ನೇ ಒಂದು ವರ್ಷ ಹಾಕು, ಮತ್ತೆ ಬಿಸಾಡು.
ಮತ್ತೆ ಈ- ಅಲ್ಲ, ಇದು ಜಿಪ್ ಹಾಕಿದ್ರೆ ಇದಕ್ಕೆ?
ಆಗುದಿಲ್ಲ ಇದೆಲ್ಲ. ಹಾ, ಇದಕ್ಕೆ ಜಿಬ್ಬ ಹಾಕ್ಲಿಲ್ವಾ ಅಂತ ನೆನಪಿಲ್ಲ ನನಗೆ.
ಮತ್ತೆ ಆ ಅರ್ಧದು ಸಹ ಸ್ಟಿಚ್ ಮಾಡಲಿಲ್ಲ. ಪ್ಯಾಂಟ್ ಏನ್ ಮುಟ್ಟಿ ನೋಡ್ಲಿಲ್ಲ.
ಅಯ್ಯೋ ಅದೇ. ಇದು ಇದಿರ್ಲಿ, ನಾಳೆ ಕೊಂಡೋಗು, ಇದು ಸರಿ ಮಾಡಿ ಇಡ್ತೇನೆ. ಅದು ಆಗುದಿಲ್ಲ ಆಯ್ತಾ?
ಮತ್ತೆ ಒಳ್ಳೆ ಕ್ವಾಲಿಟಿದು ಜಿಪ್ ಹಾಕಿ.
ಹಾ, ಒಳ್ಳೆ ಕ್ವಾಲಿಟಿ ಹಾಕುವ. ಜಿಬ್ಬು ಆಗಾಗ ಹೋಗ್ತಾ ಇರ್ತದಲ್ಲ ನಿನ್ನದು.
ಸರಿ, ನಾ ಬರ್ತೇನೆ.
ಹಾ, ಹಣ ಏನು ಕೊಡ್ಲಿಲ್ಲ ನೀನು, ನಾಳೆ ಕೊಡ್ತೀಯಾ?
ಹೌದು, ನೀವು ಇದಕ್ಕೆ ಚಡ್ಡಿ ಮಾಡಲಿಲ್ಲ, ಅದಕ್ಕೆ ಒಂದು ನೂರು ರೂಪಾಯಿ ಹಾಕ್ಬೋದಲ್ಲ, ಅಷ್ಟೇ ಅಲ್ಲ?
ಹ್ಮ್, ನೂರು ರೂಪಾಯಿ ಬೇಡ, ಐವತ್ತು ರೂಪಾಯಿ ಕೊಡು.